ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ತುರುವೇಕೆರೆ ಪಟ್ಟಣದಲ್ಲಿ ತಾಲೂಕಿನ ಕಾಂಗ್ರೆಸ್ ಮುಖಂಡರುಗಳು ಮುಂಬರುವ *ಲೋಕಸಭಾ ಚುನಾವಣೆಗೆ* ಜಿಲ್ಲೆಯಲ್ಲಿ ಹಲವು ವರ್ಷಗಳಿಂದ ಸಂಘಟನೆ ಮಾಡಿಕೊಂಡು ಬರುತ್ತಿರುವ *ಮುರಳೀಧರ ಹಾಲಪ್ಪನವರಿಗೆ* ಟಿಕೆಟ್ ನೀಡಬೇಕೆಂದು ಒತ್ತಾಯಿಸಿದರು.
ಆದ್ದರಿಂದ ಕಾಂಗ್ರೆಸ್ಸಿನ ಹೈಕಮಾಂಡ್ನವರು ಮನಸ್ಸು ಮಾಡಿ ಬೇರೆ ಎಲ್ಲಿಂದಲೋ ಕರ್ಕೊಂಬಂದು ಕೊಡ್ತಕ್ಕಂಥದ್ದಕ್ಕಿಂತ ಇವರಿಗೆ ಟಿಕೆಟ್ ಕೊಡೋದ್ರಲ್ಲಿ ಭಾರಿ ಅರ್ಥಗರ್ಭಿತವಾಗಿರುತ್ತೆ ಅಂತ ನಾನಾದರೂ ಕೂಡ ಸನ್ನಿವೇಶದಲ್ಲಿ ಹೇಳ್ತಾ, ಯಾಕೆಂದರೆ ಹಾಲಪ್ಪನವ್ರದ್ದು ಕಾರ್ಯಕ್ರಮದಲ್ಲಿ ನಾನೇ ಸಾಕಷ್ಟು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀನಿ. ಅವರು ಪ್ರತಿಯೊಂದು ಕಾರ್ಯಕ್ರಮ ಮಾಡಿದ್ರು ಕೂಡ ಆ ಸ್ಪಾಟಲ್ಲಿ ರಿಸಲ್ಟ್ ಹೇಳ್ತಕ್ಕಂಥ ಕಾರ್ಯಕ್ರಮ ಮಾಡೋದು. ಫಾರ್ ಎಕ್ಸಾಂಪಲ್ ಒಂದೇ ಒಂದು ಹೇಳ್ತೀನಿ, ಫಸ್ಟ್ ಏಡ್ ಕಾಲೇಜಲ್ಲಿ ಒಂದು ಕಾರ್ಯಕ್ರಮ ಅಭಿಯಾನ ಮಾಡಿದರು. ನಾನು ಅವತ್ತು ಡಯಾಸಲ್ಲಿದ್ದೆ. ಆ ಕಾರ್ಯಕ್ರಮದಲ್ಲಿ ಆ ಮಕ್ಕಳು ಏನು ಹೇಳಿದರು, ನಮಗೆ ಬಸ್ಸು ವ್ಯವಸ್ಥೆ ಇಲ್ಲ ಅಂತೇಳಿ ಒಂದು ಕಂಪ್ಲೇಂಟ್ ಹೇಳಿದರು. ಇಮ್ಮಿಡಿಯೇಟಾಗಿ ಅವಾಗ KSRTC depot chief ಮ್ಯಾನೇಜರ್ಗೆ ಫೋನ್ ಮಾಡಿ ಆ ಮಕ್ಕಳ ಕೈಲೇ ಮಾತಾಡಿಸಿದ್ರು. ಮಕ್ಕಳ ಕೈಲೇ ಮಾತಾಡಿಸಿ 1 ಅವರ್ ಒಳಗೆ ತಿರ್ಗಾ ಬಸ್ ಬಿಡಿಸಿದ್ರು. ಅಂಥ ಒಂದು ದಿಟ್ಟತನದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಬೇಕು ನಮಗೆ. ಆಮೇಲೆ ನಾವು ಫೋನ್ ಮಾಡ್ತಿದ್ದಂಗೆ ಫೋನ್ ಎತ್ತಿ ರೆಸ್ಪಾನ್ಸ್ ಮಾಡ್ತಕ್ಕಂಥವ್ರು ಇವತ್ತು ಭಾರಿ ಕಡಿಮೆ ಜನ. ಯಾವುದೇ ರಾಜಕಾರಣಿ ಆಗಲಿ, ಒಂದು ಸರಿ ಅವ್ನು ರಾಜಕಾರಣಿ ಆಗ್ಬಿಟ್ಟಂದರೆ ಅವ್ನು ನೋಡ್ಬೇಕಾದ್ರೆ ನಾವು ನಮ್ಮ ಮನೆ ಬಾಗಿಲು ನಿಂತ್ಕೊಂಡು ಒಂದು 10 ಗಂಟೆ ಗಂಟೆ ಕಾದರೂ ಕೂಡ ಅವ್ರು ನಮ್ಮನ್ನು ದರ್ಶನ ಕೊಡೋಲ್ಲ. ಈ ಮನುಷ್ಯಂದು ಏನಪ್ಪ ಒಂದು ನಾನು ವೈಯಕ್ತಿಕವಾಗಿ ನಾನು ನೋಡಿದ್ದು ಅಂದರೆ, ಎಂಥವರೇ ಬಂದರೂ ಕೂಡ ಅವ್ರನ್ನ ಒಳಗಡೆ ಕರೆದು ಸೌಜನ್ಯವಾಗಿ ಮಾತಾಡಿಸಿ ನಿಮ್ಮ ಕಷ್ಟ ಏನು ಅಂತ ಕೇಳ್ತಾರೆ. ಅವ್ರ ಕೈಲಾದ ಸಹಾಯ ಮಾಡ್ತಾರೆ. ಯಾರನ್ನೂ ಏನು 100% ಯಾರನ್ನೂ ದೊಡ್ಡವ್ರು ಮಾಡೋಕ್ಕಾಗಲ್ಲ, ಬೇರೆ ವಿಷಯ. ಆದರೂ ಅವರಲ್ಲಿ ಆ ಒಂದು ದೊಡ್ಡ ಗುಣ ಇದೆ. ಅದರಿಂದ ಅಂಥ ಒಬ್ಬ ಸರಳ ಸಜ್ಜನಿಕೆ ವ್ಯಕ್ತಿಗೆ ನಮ್ಮ ಪಕ್ಷ ಎಲ್ಲ ಅದಕ್ಕೆ ಕೊಟ್ಟರೆ, ಅವಕಾಶ ಮಾಡಿಕೊಟ್ರೆ ಖಂಡಿತ ಈ ಜಿಲ್ಲೆಯಲ್ಲಿ ಒಂದು ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳಾಗ್ತವೆ ಅಂತ ನಾನಾದರೂ ಕೂಡ ಹೇಳ್ತಾ, ನಾವೆಲ್ಲ ಇವತ್ತು ಇಡೀ ತಾಲೂಕಿನಲ್ಲಿ ಅವರಿಗೆ ಟಿಕೆಟ್ ಅಂತ ಕೊಟ್ಟಿದ್ದೇ ಆದರೆ ನಾವೆಲ್ಲ ಅವ್ರ ಪರವಾಗಿ ಹೋರಾಟ ಮಾಡ್ತೀವಿ ಅಂತ ಈ ಸನ್ನಿವೇಶದಲ್ಲಿ ಹೇಳ್ತಾ, ಅವ್ರಿಗೆ ಒಳ್ಳೆಯದಾಗಲಿ, ದೇವರು ಅವ್ರಿಗೆ ಆಯುರಾರೋಗ್ಯ ಕೊಟ್ಟು ಅವ್ರಿಗೆ ಭಗವಂತ ಟಿಕೆಟ್ ಕೊಡಿಸಿ ಈ ಎಲೆಕ್ಷನ್ ಜಯಶಾಲಿಯಾಗಿ ನಮ್ಮ ರಾಜ್ಯ ಜಿಲ್ಲೆಗೆ ಒಂದು ಸರ್ವಿಸ್ ಮಾಡ್ತಕ್ಕಂಥ ಒಂದು
ಸದಸ್ಯರಾದ ಯಜಮಾನ್ ಮಹೇಶ್ ಅಂತ ಹೇಳಿ ಮೂರು ಬಾರಿ ಗೆದ್ದಿದ್ದೀನಿ ಕಾಂಗ್ರೆಸ್ಸಿಂದ. ಮತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರು 3 ಸಲ ಆಗಿದ್ದೀನಿ. ಮುರಳೀಧರ್ ಹಾಲಪ್ಪನವರು ಸುಮಾರು 10 ವರ್ಷಗಳ ಕಾಲದಿಂದ 8 ತಾಲೂಕಿನಲ್ಲಿ ರೈತಪರ ಅಭಿಯಾನ ನಡೆಸಿ, ಮತ್ತು ಕಾಲೇಜುಗಳಲ್ಲಿ ಅಭಿಯಾನ ನಡೆಸಿ, ಮತ್ತು ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಒತ್ತು ಕೊಟ್ಟು ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದ್ದು, 8 ತಾಲೂಕಿನಲ್ಲೂ ಸಂಘಟನೆ ಮಾಡಿ ಕಾಂಗ್ರೆಸ್ ಪಕ್ಷವನ್ನು ಬಲಗಳಿಸಿದ್ದಾರೆ. ಹಂಗಾಗಿ ಇವತ್ತಿನಿಂದ MP ticket ಆಕಾಂಕ್ಷಿಯಾಗಿದ್ದಾರೆ. ನಮ್ಮ ಪಕ್ಷದಿಂದ ನಿಷ್ಠಾವಂತ ಕಾರ್ಯಕರ್ತರಾಗಿದ್ದಾರೆ. ಬೇರೆ ಯಾರನ್ನ ಗುರುತಿಸಿ ಹೊರಗಡೆಯಿಂದ ಕರ್ಕೊಂಬಂದು ಬೇರೆ ಪಾರ್ಟಿಯವ್ರನ್ನ ಕೊಡೋದ್ರ ಬದಲು ಮುರಳೀಧರ ಹಾಲಪ್ಪನವ್ರಿಗೆ MP ticket ಕೊಡಬೇಕು ಅಂತೇಳಿ ಸರ್ವಾನುಮತದಿಂದ ನಾವು ಕೇಳ್ಕೊಂತ ಇದ್ದೀವಿ.
ಸಿದ್ದರಾಮಯ್ಯ ಕಿ, DK Shivakumar ಕಿ, ಮುರಳೀಧರ್ ಹಾಲಪ್ಪ ಕಿ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.